ಕೇರಳದಲ್ಲಿ Dashapushpaಗಳು ಅಂದರೆ 10 ಪವಿತ್ರ ಹೂಗಳಲ್ಲಿ ಒಂದಾಗಿ ಪರಿಗಣಿಸಲ್ಪಟ್ಟಿರುವಂತಹ ಮುಕ್ಕುಟಿ ಸಸ್ಯದ ಬಗ್ಗೆ ಕೆಲವು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಇಲ್ಲಿ ಕಾಣ್ತಾ ಇರುವಂತಹ ಈ ಸಸ್ಯಕ್ಕೆ ಇಂಗ್ಲಿಷ್ನಲ್ಲಿ Little Tree Plant ಅಥವಾ Sensitive Plant ಎಂದು ಕರೆಯುತ್ತಾರೆ. ಇದು Oxalidaceae ಎಂಬ ಸಸ್ಯ ಕುಟುಂಬ ವರ್ಗಕ್ಕೆ ಸೇರಿದಂತಾಗಿದೆ. ಕನ್ನಡದಲ್ಲಿ ಇದನ್ನು Horamuni, Horamuchuga, ಜಲಪುಷ್ಪಕ ಎಂಬ ಹೆಸರುಗಳಿಂದ ಕರೆಯಲಾಗುತ್ತದೆ. ಮುಟ್ಟಿದರೆ ಮುನಿ ಸಸ್ಯದ ಹಾಗೆಯೇ ಈ ಸಸ್ಯವೂ ಸಹ ಸ್ಪರ್ಶಕ್ಕೆ ಸಂವೇದನಾಶೀಲವಾಗುತ್ತದೆ. ಅಂದರೆ ಈ ಸಸ್ಯವನ್ನು ಸ್ಪರ್ಶಿಸಿದಾಗ ಇದರ ಎಲೆಗಳು ಸಹ ಮುಟ್ಟಿದರೆ ಮುನಿ ಸಸ್ಯದ ಹಾಗೆ ಮುಚ್ಚಿಕೊಳ್ಳುತ್ತವೆ. ಆದರೆ ವಿಶೇಷ ಏನಂದರೆ ಇದರ ಎಲೆಗಳು ಹೊರಭಾಗಕ್ಕೆ ಮುಚ್ಚಿಕೊಳ್ಳುತ್ತವೆ. ಆದುದರಿಂದಲೇ ಈ ಸಸ್ಯವನ್ನು Horamuni ಅಥವಾ Horamuchuga ಎಂದು ಕರೆಯಲಾಗುತ್ತದೆ. ಇದು ಒಂದು ವಾರ್ಷಿಕ ಸಣ್ಣ ಗಿಡವಾಗಿದ್ದು ಮಳೆಗಾಲದಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಸುಮಾರು 5ರಿಂದ 25 ಸೆಂಟಿಮೀಟರ್ ಎತ್ತರಕ್ಕೆ ಬೆಳೆಯುವ ಈ ಸಸ್ಯ ನೋಡಲು ಒಂದು ಸಣ್ಣ ತಾಳೆ ಮರದ ಹಾಗೆ ಛತ್ರಿ ಆಕಾರದಲ್ಲಿ ಬೆಳೆದಿರುತ್ತದೆ. ಇದರ ಹೂಗಳು ಹಳದಿ ಬಣ್ಣದಿಂದ ಕೂಡಿದ್ದು ಕಾಂಡದ ತುದಿಯಲ್ಲಿ ಅರಳುವಂತಹ ಈ ಸುಂದರವಾದ ಪುಟ್ಟ ಪುಟ್ಟ ಹೂಗಳು ಈ ಸಸ್ಯಕ್ಕೆ ಇನ್ನಷ್ಟು ಮೆರುಗನ್ನು ಕೊಡುತ್ತವೆ. ಈ ಸಸ್ಯವನ್ನು ಭಾರತೀಯ ಸಾಂಪ್ರದಾಯಿಕ ಔಷಧ ಪದ್ಧತಿಯಾದಂತಹ ಆಯುರ್ವೇದದಲ್ಲಿ ಹೆಚ್ಚಾಗಿ ಬಳಸಲಾಗುತ್ತದೆ. ಹಲವು ಕಾಯಿಲೆಗಳಿಗೆ ಈ ಸಸ್ಯವು ಮನೆ ಮದ್ದಾಗಿದೆ. ಜೀರ್ಣಕಾರಿ ಸಮಸ್ಯೆಗಳು, ಉರಿಯೂತ, ಮಧುಮೇಹ, ಅಸ್ತಮಾ, ಕೆಮ್ಮು, ಹೊಟ್ಟೆನೋವು, ಅತಿಸಾರ ಹಾಗೆ ಕೆಲವು ಚರ್ಮ ರೋಗಗಳ ಚಿಕಿತ್ಸೆಯಲ್ಲಿಯೂ ಸಹ ಇದನ್ನು ಬಳಸಲಾಗುತ್ತದೆ. ಈ ಸಸ್ಯದ ಇಡೀ ಭಾಗವನ್ನು ಅಂದರೆ ಬೇರು ಸೇರಿದಂತೆ ಚೆನ್ನಾಗಿ ತೊಳೆದು ಜಜ್ಜಿ ರಸವನ್ನು ತೆಗೆಯಲಾಗುತ್ತದೆ. 5 ಅಥವಾ 10 ಮಿಲಿ ರಸವನ್ನು ಜೇನುತುಪ್ಪ ಅಥವಾ ಶುಂಠಿ ರಸದೊಂದಿಗೆ ಮಿಶ್ರಣ ಮಾಡಿ ದಿನಕ್ಕೆ 1-2 ಬಾರಿ ಸೇವಿಸಿದರೆ ಅಸ್ತಮ, ಕೆಮ್ಮು ಮತ್ತು ಜೀರ್ಣಾಂಗ ವ್ಯೂಹದ ಸಮಸ್ಯೆಗಳಿಗೆ ಒಳ್ಳೆಯದು. ಈ ಸಸ್ಯವನ್ನು ಜಜ್ಜಿ ಇದರ ರಸವನ್ನು ತೆಗೆದು ಆ ರಸವನ್ನು ಎಳ್ಳೆಣ್ಣೆ ಅಥವಾ ತೆಂಗಿನ ಎಣ್ಣೆಯೊಂದಿಗೆ ಮಿಶ್ರಣ ಮಾಡಿ ಕಾಯಿಸಿ ಔಷಧೀಯ ತೈಲವನ್ನು ತಯಾರಿಸಲಾಗುತ್ತದೆ. ಹೀಗೆ ತಯಾರಿಸಿದ ಎಣ್ಣೆಯನ್ನು ದೇಹದ ನೋವು ನಿವಾರಣೆಗೆ ಮಸಾಜ್ ಮಾಡಲು ಬಳಸಬಹುದು. ಈ ಸಸ್ಯವನ್ನು ಜಜ್ಜಿ ಕೊಬ್ಬರಿ ಎಣ್ಣೆಯೊಂದಿಗೆ ಕುದಿಸಿ ಕೂದಲಿಗೂ ಸಹ ಹಚ್ಚಿಕೊಳ್ಳಬಹುದು. Horamuchuga ಎಂಬ ಈ ಸಣ್ಣ ಸಸ್ಯವು ಅದರ ಸ್ಪರ್ಶಕ್ಕೆ ಪ್ರತಿಕ್ರಿಯಿಸುವ ಗುಣದಿಂದ ಮತ್ತು ಬಹುಮುಖ ಔಷಧೀಯ ಉಪಯೋಗಗಳಿಂದಾಗಿ ಪ್ರಕೃತಿಯ ಒಂದು ವಿಶೇಷ ಕೊಡುಗೆ ಅಂತಲೇ ಹೇಳಬಹುದು. ಆದರೆ ಯಾವುದೇ ಗಿಡಮೂಲಿಕೆಯನ್ನು ಔಷಧಿಯಾಗಿ ಬಳಸುವ ಮೊದಲು ವೈದ್ಯಕೀಯ ತಜ್ಞರ ಅಥವಾ ಆಯುರ್ವೇದ ವೈದ್ಯರ ಸಲಹೆ ಪಡೆಯುವುದು ಅತ್ಯಗತ್ಯ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.